ಹಾಯ್, ಹಲೋ, ನಮಸ್ತೆ, welcome back to Varudini ladies corner. ಹೌದು, ನೀವೀಗಾಗಲೇ ತಮ್ನೇಲ್ ನೋಡಿರೋ ಪ್ರಕಾರ ಇವತ್ತು ಉಂಡಿನ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ವಿಡಿಯೋ ತೆಗಿತಾ ಇದ್ದಾನಲ್ಲ, ಅವನು ನನ್ನ ದೊಡ್ಡ ಮಗ, ಅವನ ಹೆಸರು ತನ್ಮಯ್ ಅಂತ. ಇಲ್ಲಿ ಪಕ್ಕದಲ್ಲಿ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇರೋನು ಚಿಕ್ಕೋನು, ಅವನ ಹೆಸರು ಧನ್ವಿಕ್ ಅಂತ. ಈ ಉಂಡಿ ಓಪನ್ ಮಾಡ್ತಾ ಇರೋದಕ್ಕೆ ಕಾರಣ ಏನು ಅಂತಂದರೆ, ನನ್ನ ದೊಡ್ಡ ಮಗ ಇದ್ದಾನಲ್ಲ, ಅವನು ಏಯ್ತ್ ಓದ್ತಾ ಇದ್ದ. ಅವನದು ನಾಳೆ ರಿಸಲ್ಟ್ ಇದೆ. ಏಯ್ತ್ ಪಾಸಾಗಿ ನೈನ್ತ್ಗೆ ರಿಸಲ್ಟ್ ಇದೆ. ಅವರು ರಿಸಲ್ಟ್ ಅನೌನ್ಸ್ ಮಾಡಿ ಹಾಗೆ ಬುಕ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬುಕ್ಸ್ ತೊಗೊಳೋದಕ್ಕೋಸ್ಕರ ಈ ಉಂಡಿ ಕಾಸನ್ನ ಯೂಸ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀರಿ. ನೋಡಿರಿ, ಚಿಕ್ಕೋನು ಎಷ್ಟು ಕ್ಯೂರಿಯಾಸಿಟಿಯಿಂದ ಎರಡು ಕೈಯನ್ನು ಬೊಕ್ಸೆ ಥರ ಹಿಡಿದು ಇಟ್ಕೊಳ್ತಾ ಇದ್ದಾನೆ. ದುಡ್ಡನ್ನೆಲ್ಲ ಕೌಂಟ್ ಮಾಡ್ತಾ ಇದ್ದಾನೆ. ತುಂಬ ಕ್ಯೂರಿಯಾಸಿಟಿ ಅವನಿಗೆ, ಎಷ್ಟಿದೆ ಏನು ಅಂತ ಗೊತ್ತಿಲ್ಲ. ಅಂದರೆ ಎಲ್ಲ ಓಪನ್ ಮಾಡ್ತಾ ಇದ್ದೀರಿ. ಈ ಥರ ಉಂಡಿ ಕಾಸು ಇಡೋದ್ರಿಂದ ಒಂಥರ ಖುಷಿ ಆಗುತ್ತೆ. ಏನಾದರೂ ಒಂದು ಎಮರ್ಜೆನ್ಸಿ ಅಂತ ಬಂದರೆ ನಾವು ಯಾರ ಹತ್ರ ಕೇಳಬೇಕು ಅನ್ನೋದಕ್ಕಿಂತ ಮೊದಲು ಯೋಚನೆ, ಓ ನಮ್ಮ ಹತ್ರ ಉಂಡಿಯಲ್ಲಿ ಸೇವಿಂಗ್ಸ್ ಇದೆ, ಅದನ್ನು ಓಪನ್ ಮಾಡೋಣ ಅಂತ ಬರುತ್ತೆ. ಈ ಉಂಡಿ ಇರೋದ್ರಿಂದ ಒಂಥರ ಧೈರ್ಯ ಅಂತ ಹೇಳ್ಬೋದು. ನಾನು ಇದನ್ನು ಯಾವ ಥರ ಸೇವ್ ಮಾಡ್ತೀನಿ ಅಂದರೆ, ಇವಾಗ ಕ ಸ್ಟಿಚಿಂಗ್ ಮಾಡೋರಿಗೆ ನಾವು ವೀಕ್ಲಿ ವೀಕೆಂಡಲ್ಲಿ ಪೇಮೆಂಟ್ ಅಂತ ಮಾಡ್ತೀರಿ. ಅಂದರೆ ನಾವು ನಮಗೋಸ್ಕರ ನಾವೇನು ಪೇಮೆಂಟ್ ಅನ್ನೋದು ನಾವು ಇಟ್ಕೊಳಲ್ಲ. ಕಟ್ಟಿಂಗು ಸ್ಟಿಚಿಂಗು ಮಾಡೋರಿಗೆಲ್ಲ ಪೇಮೆಂಟ್ ಇರುತ್ತೆ, ನಾವು ನಮ್ಗೆ ಯಾಕೆ ಇರಲ್ಲ ಅಂದ್ಬಿಟ್ಟು ನಾನು ನನಗೋಸ್ಕರ ನಾನು ನನಗೆ ಪೇಮೆಂಟ್ ಅಂತ ನಾನು ಇಟ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಯಾವಾಗ ಆಗುತ್ತೆ ಆವಾಗ ಒಂದು ಬ್ಲೌಸ್ಗೆ ಹಂಡ್ರೆಡ್ ರುಪೀಸ್ ಥರ ನಾನು ಐದೈದು ಬ್ಲೌಸ್ ಆದಾಗ ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಎತ್ತಾಕ್ತಾಯಿದ್ದೆ. ಇಲ್ಲಿ ಹುಡುಕ್ತಾ ಇರೋದು ನಾನು ಒಂದು ಸ್ಲಿಪ್ ಬರೆದು ಆ ಉಂಡಿಯಲ್ಲಿ ಹಾಕಿರ್ತೀನಿ. ಫಸ್ಟ್ ನಾನು ಯಾವಾಗ ಉಂಡಿಗೆ ಅಮೌಂಟ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಆ ಸ್ಲಿಪ್ನ ಹುಡುಕ್ತಾ ಇದ್ದೀರಿ, ಅದು ಎಲ್ಲೂ ಸಿಗ್ತಾ ಇಲ್ಲ. ಆ ಸ್ಲಿಪ್ಪಲ್ಲಿ ನಾನು ಡೇಟು ಡೇ ಎಲ್ಲ ಬರೆದಿರ್ತೀನಿ. ಆ ಸಿಕ್ತು ಕಡೆಗೂ. ಆ ಸ್ಲಿಪ್ಪಲ್ಲಿ ಡೇಟ್ ಬಂದು sixteen twelve two thousand twenty four ಸೋಮವಾರ ಹಾಕಿರೋದು. ಇವತ್ತು ಬಂದುಬಿಟ್ಟು seven February two thousand twenty five. ಎಷ್ಟಾಗಿದೆ ಇಲ್ಲಿವರೆಗೂ ಅಂತ ನೋಡೋಣ. ಈ ಉಂಡಿ ನಂದು ಮೂರನೇ ಉಂಡಿ ಇದು. ಫಸ್ಟ್ ಎರಡದು ವಿಡಿಯೋ ಮಾಡೋಕ್ಕಾಗಿಲ್ಲ. ಫಸ್ಟ್ ಒಂದು ಬಂದು ಸಿಕ್ಸ್ಟೀನ್ ತೌಸಂಡ್ ಆಗಿತ್ತು, ಸೆಕೆಂಡ್ ಒನ್ ಬಂದು ಫೋರ್ಟೀನ್ ತೌಸಂಡ್ ಆಗಿತ್ತು. ಇದೆಷ್ಟಾಗಿದೆ ಗೊತ್ತಿಲ್ಲ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕು ನನಗೆ ಸಪೋರ್ಟ್ ಆಗುತ್ತೆ, ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಒಂಥರ ಎಂಕರೇಜ್ ಅಂತ ಅಂದ್ಕೊತೀನಿ ನಾನು. ಒಂದು ಲೈಕ್ ಅಂತೂ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಅಮೌಂಟನ್ನ ಕೌಂಟ್ ಮಾಡ್ತಾ ಇದ್ದಾರೆ, ಎಲ್ಲ ಜೋಡಿಸ್ಕೊತಾ ಇದ್ದಾರೆ ಎಷ್ಟಿದೆ ಏನು ಅಂತ.
ನನಗೆ ಈ ಥರ ಪ್ಲ್ಯಾಸ್ಟಿಕ್ ಉಂಡಿ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಇದರಲ್ಲಿ ಒಂದು ಸತಿ ಅಮೌಂಟ್ ಹಾಕಿದ್ರೆ ಮತ್ತೆ ಅದು ತೆಗಿಯೋಕ್ಕೆ ಬರೋದಿಲ್ಲ. ನನ್ನ ಹತ್ರ ಲಾಕ್ ಮಾಡೋ ಉಂಡಿನೂ ಇದೆ. ಆ ಉಂಡಿ ಏನಾಗುತ್ತೆ ಅಂದರೆ, ನಾವು ಹಾಕ್ಬಿಡ್ತೀರಿ, ಹಾಕ್ಬಿಟ್ಟಾದ್ಮೇಲೆ ಮತ್ತೆ ನಮಗೇನಾದರೂ ಎಮರ್ಜೆನ್ಸಿ ಬಂದರೆ ತೆಗ್ಕೊಂಡ್ಬಿಡ್ತೀರಿ. ಇದರಲ್ಲಿ ಹಾಗಾಗೋದಿಲ್ಲ. ಇದರಲ್ಲಿ ಏನಾಗುತ್ತೆ ಅಂದರೆ, ಒಂದು ಸತಿ ಹಾಕಿದ್ಮೇಲೆ ಮುಗೀತದು, ಮತ್ತೆ ಫುಲ್ಲು ಓಪನ್ ಮಾಡಬೇಕಾಗತ್ತೆ. ಆವಾಗ ನಾವೇನು ಮಾಡ್ತೀರಿ, ಸ್ವಲ್ಪ ಬೇಡ ಆ ಥರ ಸಣ್ಣ ಪುಟ್ಟ ಎಮರ್ಜೆನ್ಸಿಗೆಲ್ಲ ಅದು ಓಪನ್ ಮಾಡಿಬಿಡ್ತೀರಿ. ಯಾವುದಾದ್ರೂ ಒಂದು ತರಕಾರಿ ಒಂದು ಬಂದ ಇಲ್ವಾ, ಅದು ಬೀಗ ತೆಗಿ ಅದರಲ್ಲಿಂದ ಒಂದು ಐವತ್ತೋ ನೂರೋ ಎತ್ಕೊಡು, ಆ ಥರ ಮಾಡಿಬಿಡ್ತೀರಿ. ಇದಾದರೆ ಅದನ್ನು ತೆಗಿಯೋಕ್ಕೋಗಲ್ಲ, ಅಂಥ ಕಮ್ಮಿ ಇದಕ್ಕೆಲ್ಲ ತೆಗಿಯೋಕ್ಕಾಗಲ್ಲ. ಏನಾದರೂ ಒಂದು ವ್ಯಾಲ್ಯೂಬಲ್ ರೀಸನ್ ಇದ್ದರೆ ಮಾತ್ರ ತೆಗಿಯೋಕ್ಕಾಗತ್ತೆ. ಹಾಗಾಗಿ ನಂಗೆ ಈ ಥರ ಪ್ಲ್ಯಾಸ್ಟಿಕ್ ಉಂಡಿಗಳಂದರೆ ತುಂಬ ಇಷ್ಟ. ಕೌಂಟ್ ಮಾಡಿದ್ದಾಗಿದೆ, ಎಂಟು ಸಾವಿರದ ನಾನ್ನೂರು ರೂಪಾಯಿ ಇದೆ. ಇದನ್ನು ತೊಗೊಂಡು ಹೋಗೋಣ ಬೆಳಗ್ಗೆಗೆ ಅಂದ್ಬಿಟ್ಟು ಮತ್ತೆ ಅದರಲ್ಲೇ ಇಡ್ತಾಯಿದ್ದೀರಿ. ಈ ವಿಡಿಯೋ ಇಷ್ಟ ಆದಲ್ಲಿ, ಇದುವರೆಗೂ ನೋಡಿದ್ದಲ್ಲಿ thank you.